ಪ್ರತಿ ವರ್ಷವೂ ಸಹ ಕಲೆ, ಸಂಸ್ಕೃತಿ ಹಾಗೆ ವಿಜ್ಞಾನ ಮುಂತಾದ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವ ಸಾಧಕರಿಗೆ ಈ ವರ್ಷವೂ ಕೂಡ ಪದ್ಮಶ್ರೀ ಅವಾರ್ಡನ್ನು ಘೋಷಣೆ ಮಾಡಲಾಗಿದೆ. ಅದೇ ರೀತಿ ಸಮಾಜ ಸೇವೆಯನ್ನು ದಶಕಗಳಿಂದ ಮಾಡ್ಕೊಂಡು ಬಂದಿರುವಂತಹ ಸುಶೀಲಮ್ಮ ಅವರಿಗೂ ಕೂಡ ಈ ವರ್ಷ ಪದ್ಮಶ್ರೀ ಪ್ರಶಸ್ತಿ ಲಭಿಸಿರುವಂಥದ್ದು. ಅದರ ಬಗ್ಗೆ ಮಾತಾಡ್ಸೋಕ್ಕೆ ಅವರು ಸ್ವತಃ ಸುಶೀಲಮ್ಮ ಅವರೇ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಕಂಗ್ರ್ಯಾಚುಲೇಷನ್. ಮೊದಲನೇದಾಗಿ ನಮಗೂ ಕೂಡ ಖುಷಿ ಆಯಿತು ನಿಮಗೆ ಪದ್ಮಶ್ರೀ ಅವಾರ್ಡ್ ಬಂದಿರೋದಕ್ಕೆ.
ಹ್ಞೂ
ನಿಮ್ಗೆ ಎಷ್ಟು ಖುಷಿ ಇದೆ ಅಂತ?
ನಮ್ಗೆ ಖುಷಿ ಇದೆ, ಆಮೇಲೆ ಇಲ್ಲಿರೋ ಎಲ್ರಿಗೂ ತುಂಬ ಖುಷಿ ಇದೆ. ತುಂಬ ಜನ ಖುಷಿ ಪಟ್ಟಿದ್ದಾರೆ. ಅವರು ಸುಮಾರು ಜನ ಇವತ್ತು ಬಂದಿದ್ದರು.
ಹ್ಮ್ ಹೌದು, ನಿಮಗೂ ಕೂಡ ಬರುತ್ತೆ.
ಗಣರಾಜ್ಯೋತ್ಸವ ಅದ್ರ ಜೊತೆಯಲ್ಲಿ ನಮ್ಮ ಭೇಟಿ ಮಾಡಲಿಕ್ಕೂ ಬಂದಿದ್ದರು. ನಿಮಗೂ ಸಹ ಧನ್ಯವಾದವನ್ನು ಅರ್ಪಿಸ್ತೇನೆ.
ನೀವು ಯಾವತ್ತಾದ್ರೂ ಅನ್ಕೊಂಡಿದ್ರ ನನಗೂ ಈ ಒಳ್ಳೆ ಅವಾರ್ಡ್ ಬರುತ್ತೆ ಅಂತ? ಯಾವತ್ತಾದ್ರೂ ಕನ್ಸಲ್ಲಾದ್ರೂ ಅನ್ಕೊಂಡಿದ್ರ ಅಂತ?
ಇಲ್ಲ ಇಲ್ಲ, ಯಾವತ್ತು ಅವಾರ್ಡ್ ಬರುತ್ತೆ ನೆನಪೇ ಇರೋದಿಲ್ಲ. ನಮ್ಮ ಪಾಡು ನಾವು ಮಾಡ್ಕೊಂಡು ಹೋಗ್ತೀವಿ. ಯಾರಾದ್ರು ಹೇಳಿದಾಗ ಮಾತ್ರ ಆಯ್ತು ಅಂತ ಹೇಳ್ತೀವಿ. ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದೀವಿ, ದಯವಿಟ್ಟು ಬರಬೇಕಂತಾರೆ, ಆಯ್ತಂತೇಳಿ.
ನೂರ ಹದಿಮೂರು ಜನದಲ್ಲಿ ನೀವು ಒಬ್ರು ಕೂಡ ಆಯ್ಕೆ ಆಗಿದ್ದೀರಿ. ಅದರಲ್ಲೂ ವಿಶೇಷವಾಗಿ ಸಮಾಜ ಸೇವೆಗೆ ಅಂತ, ಅದು ಒಬ್ಳು ಮಹಿಳೆಯಾಗಿ ಎಷ್ಟು ಹೆಮ್ಮೆ ಇದೆ ನಿಮ್ಗೆ?
ಸೇವೆ ಖುಷಿ ಆಯಿತು. ಹೆಮ್ಮೆಗಿಂತ ಆತ್ಮ ಖುಷಿ ಆಯಿತು, ಹೌದಲ್ಲ? ಅದು ಮುಖ್ಯ. ನಾವೇನೋ ಕಿಂಚಿತ್ ಸೇವೆ ಮಾಡಿದ್ದೀವಿ, ಅದಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ ಅವರು. ಸೊ ಅದಕ್ಕೆ ಸೆಲೆಕ್ಟ್ ಮಾಡಿದವರಿಗೂ ಧನ್ಯವಾದ ಅರ್ಪಿಸ್ತೇನೆ. ಮೊದಲನೇದಾಗಿ ನಮ್ಮ ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮು ಅವರು, ಮತ್ತು ನಮ್ಮ ಮೋದಿಯವರು, ನಮ್ಮ ಅಮಿತ್ ಶಾ ಅವರು, ಅವರೆಲ್ಲ ಇದರಲ್ಲಿದ್ದಾರಂತಲ್ಲ ಕಮಿಟಿನಲ್ಲಿ, ಅವರಿಗೆಲ್ಲರಿಗೂ ಸಹ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ನಮ್ಮ ಗವರ್ನರು ಅವರು ಸಹ ತಿಳಿಸಿರ್ತಾರೆ, ಅವ್ರಿಗೂ ಧನ್ಯವಾದ. ನಮ್ಮ ರಾಜ್ಯ ಸಾಕಷ್ಟು ಸಹಾಯ ಮಾಡಿದೆ ನಮಗೆ. ಕೇಂದ್ರ ಸಹ ಕೇಂದ್ರ ಮಾಡಿದ್ದಾರೆ, ಕೇಂದ್ರ ಮತ್ತು ರಾಜ್ಯನೂ ಮಾಡಿದ್ದಾರೆ ನಾವು ಸೇವೆ ಮಾಡಲಿಕ್ಕೆ. ಸೊ ಯಾರನ್ನೂ ಮರಿಬಾರ್ದಲ್ಲ. ಸೊ ಅವ್ರಿಗೂ ಸಹ ಧನ್ಯವಾದ ಅರ್ಪಿಸ್ತೇನೆ. ಜೊತೆಯಲ್ಲಿ ಇದೆಲ್ಲ ಮಾಡಲಿಕ್ಕೆ ಕೈ ಜೋಡಿಸಿರ್ತಾರಲ್ಲ, ಹೌದಲ್ಲ, ಅವ್ರು ನಿಮ್ಮ ನಾವಿದ್ದೀವಿ ಮಾಡಿ ಅಂಥೇಳಿ ಅವ್ರನ್ನ ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸಿ ಆರ್ ಸರ್ ಫಂಡ್ ಕೊಡ್ತಾರೆ ಕಂಪ್ನಿಗಳು, ನಾವು ಕೇಳಿದ ತಕ್ಷಣ ಆಯ್ತಮ್ಮ ಕೊಡ್ತೀವಿ ಪ್ರಾಜೆಕ್ಟ್ಗಳು, ಅವರು ಸಹ ತಾನೆ. ಇವರೆಲ್ಲರಿಂದನೇ, ನಿಮ್ಮಂಥವರೆಲ್ಲರಿಂದನೇ ಇದು ಬಂದದ್ದು. ಅವ್ರು ಯಾರೂ ಏನು ಕೊಟ್ಟಿಲ್ಲ, ನಾವೇನು ಮಾಡೋಕ್ಕಾಗ್ತಿಲ್ಲ. ಏನು ಮಾಡೋಕ್ಕಾಗಿಲ್ಲ ಅಂತಂದರೆ ಇದು ಬರ್ತಿಲ್ಲ. ಆದರೆ ಯಾ ಯಾವುದೇ ಬರಲಿ ಯಾವುದೇ ಆಗಲಿ ನಮ್ಮ ಪಾಡು ನಾವು ಮಾಡಿಕೊಂಡು ಹೋಗ್ತಾ ಇರೋಣ. ಅದ್ಮೇಲೆ ಭಗವಂತನ ಇಚ್ಛೆ. ಎಕ್ಸ್ಪೆಕ್ಟ್ ಅಂತೂ ಮಾಡಲ್ಲ ನಾವು. ಯಾಕೆಂದರೆ ನಾವು ಅದು ಹಿಂದೆ ಹೋಗಲ್ಲ, ನಾವು ಹೋಗಬಾರ್ದು. ನಮ್ಮ ಯಾಕೆ ಹೋಗಬಾರ್ದು ಅಂದರೆ ಬರೀ ಅದರ ಮೇಲೆ ಗಮನ ಇರುತ್ತೆ. ನಮ್ಮ ಗಮನ ಎಲ್ಲಿರಬೇಕು? ಜನಸೇವೆಗೆ ಗಮನ ಇರಬೇಕು. ಸೊ ಆ ಇದರಲ್ಲಿ ನಾವು ಇದ್ದೀವಿ ಅಂತ.
ನಿಮಗೆ ಯಾಕೆ ಈ ಆಲೋಚನೆ ಬಂತು ಅಂತ, ಈ ಸಂಸ್ಥೆನ ಕಟ್ಟಿ ಸಮಾಜ ಸೇವೆನ ಯಾಕೆ ಮಾಡಬೇಕು ಅಂತ ಅನ್ನಿಸ್ತು?
ನಮಗೆ ಮಕ್ಕಳಿಗೆ ಎಜುಕೇಷನ್ ವ್ಯವಸ್ಥೆ ಮಾಡಬೇಕಂತ. ಇದು ನಾನು ನೈನ್ತ್ ಸ್ಟ್ಯಾಂಡರ್ಡ್ ಓದಬೇಕಾದ್ರೆ ಒಂದು ನಮ್ಮ ಪ್ರಿನ್ಸಿಪಲ್ ಕೈಯಿಂದ ಒಂದು book, text book, poor poor ಅಂದರೆ ಬಡ ಸ್ಟೂಡೆಂಟ್ಸ್ಗೆ ಕೊಡಬೇಕಂತ. ಅದವರೆಗೂ ನನ್ನ ಕೈ ಕೊಡೋ ಸಂದರ್ಭದಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಇದು ಓಲ್ಡ್ ಸ್ಟೂಡೆಂಟ್ಸ್ ಫಂಡಿಂದ ಇದು ಕೊಂಡ್ಕೊಂಡು ನಿಮಗೆಲ್ಲ ಕೊಡ್ತಿದ್ದೀವಿ ಅಂತ. ಸ್ಟ್ರಕ್ ಆಯಿತು. ನಾವು ಆದಮೇಲೆ ಓದಿಬಿಟ್ಟು ಕೆಲಸಕ್ಕೆ ಸೇರಿ ಬಂದ ಹಣದಲ್ಲಿ ಸ್ವಲ್ಪ ಹಣವನ್ನು ಎಜುಕೇಷನ್ ಕೊಡಬೇಕು ಅಂತ ಅಷ್ಟೆ.
ಅಲ್ಲಿಂದ ಸಂಸ್ಥೆ ಪ್ರಾರಂಭ ಮಾಡಿದ್ರು.
ಅಲ್ಲಿಂದ ಶುರು ಆಯಿತು. ನಾನು ಮತ್ತು ಕಾಂತಮ್ಮ ಅಂತ ಹೇಳಿಬಿಟ್ಟು ಅವರಿಬ್ಬರು ಇದನ್ನು, ನಾವಿಬ್ಬರು ಇದನ್ನು ಪ್ರಾರಂಭ ಮಾಡಿದ್ದು.
ಅಮ್ಮ, ಎಷ್ಟು ವರ್ಷದಿಂದ ಸಂಸ್ಥೆನ ನಡೆಸ್ತಿದ್ದೀರಿ ನೀವು?
ಮೊನ್ನೆ ಅಕ್ಟೋಬರಲ್ಲಿ ಗೋಲ್ಡನ್ ಜೂಬ್ಲಿ ಆಚರಣೆ ಮಾಡಿದ್ವಿ. ಸ್ವಾಮೀಜಿಗಳೆಲ್ಲ ಬಂದಿದ್ದರು.
ನಾವು ಆಚೆ ಕಡೆಯೂ ಕೂಡ ನೋಡ್ತಾ ಇದ್ವಿ, ತುಂಬ ಬೇರೆ ಬೇರೆ ಊರುಗಳಿಂದನೂ ಕೂಡ ಇಲ್ಲಿ ಮಕ್ಕಳು ಬಂದು ಓದ್ತಾ ಇದ್ದಾರೆ.
ಓದ್ತಾ ಇದ್ದಾರೆ.
ಯಾವೆಲ್ಲ ಭಾಗದ ಮಕ್ಕಳು ಇಲ್ಲಿ ಓದ್ತಾರೆ, ಏನೆಲ್ಲ ಯಾವ ಕ್ಲಾಸಿಂದ ಯಾವ ಕ್ಲಾಸ್ವರೆಗೆ ನೀವು ಎಜುಕೇಷನ್ ಕೊಡ್ತೀರಿ?
ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಇದ್ದಾರೆ, ಓದ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ, ಬೇರೆ ಬೇರೆ ಜಿಲ್ಲೆ ಬರ್ತಾರೆ. ಪಾಪ ಅವ್ರದ್ದೇನಂತಂದರೆ ಈ ಕೊಪ್ಪಳ, ಆಮೇಲೆ ಬಿಜಾಪುರ, ಈ ಕಡೆ ಆ ಕಡೆ ನಾರ್ತ್ ಕರ್ನಾಟಕದಿಂದ ಕೆಲಸಕ್ಕೆ ಅಂತ ಇಲ್ಲಿಗೆ ಬರ್ತಾರೆ. ಇಲ್ಲಿ ಕೆಲಸಕ್ಕೆ ಬಂದ ಮಕ್ಕಳನ್ನ ಕರ್ಕೊಂಬಂದಾಗ ಅವರು ಮಕ್ಕಳನ್ನ ಎಲ್ಲಿ ಬಿಡೋದು? ಸೊ ಅಂಥವ್ರ ಮಕ್ಕಳು ನಮ್ಮಲ್ಲಿ ಇರ್ತಾರೆ, ತುಂಬ ಬಡತನದಲ್ಲಿರೋರು ಇರ್ತಾರೆ. ಸೊ ಅಂಥ ಮಕ್ಕಳು ನಾವು ಇಟ್ಕೊಂಡು ಅವರು ಎಸ್ ಎಲ್ ಸಿ ಆದಮೇಲೆ ಕಾಲೇಜಿಗೂ ಸಹ ಅರೇಂಜ್ಮೆಂಟ್ಸ್ ಮಾಡ್ತೀವಿ.
ಅಂದರೆ ನಿಮ್ಮಲ್ಲಿ ಹಾಸ್ಟೆಲ್ ಫೆಸ್ ಫೆಸಿಲಿಟೀಸ್ ಎಲ್ಲ ಇದೆ.
ಇದೆ ಇದೆ ಸ್ಕೂಲು ಇಲ್ಲೇ ಇದೆ.
ಸ್ಕೂಲು, ಕಾಲೇಜು.
ಸ್ಕೂಲು ಇಲ್ಲ, ಕಾಲೇಜಿಲ್ಲ, ಸ್ಕೂಲು ಅಂದರೆ ಟೆಂತ್ವರೆಗೂ ಅಂತೆಲ್ಲ ಟೆಂತ್ವರೆಗೂ ಇದೆ. ಅದಾದಮೇಲೆ ನಾವೇ ಹಾಸ್ಟೆಲ್ಗೆ ಹೋಗ್ತೀವಿ ಅಂದರೆ ಹಾಸ್ಟೆಲ್ಗೆ ಸೇರಿಸಿ ಫೀಸೆಲ್ಲ ನಾವೇ ಕಟ್ತೀವಿ. ಸ್ಕಾಲರ್ಶಿಪ್ ಕೊಡ್ತೀವಿ ಚೆನ್ನಾಗಿ ಓದೋ ಮಕ್ಕಳಿಗೆ. ಮತ್ತು ಅವರೆಲ್ಲಿವರೆಗೂ ಓದ್ತಾರೆ ಅನಿಸುತ್ತೆ ಅಲ್ಲಿವರೆಗೂ ಎಜುಕೇಷನ್ ಸಪೋರ್ಟ್ ಮಾಡ್ತೇವೆ.
ಮತ್ತು ನಿಮಗೆ ಗೌರ್ಮೆಂಟಿಂದ ಯಾವ ಥರನಾದರೂ ಫಂಡ್ಸು ಆ ರೀತಿ ಏನು ಬರುತ್ತಾ ಸಂಸ್ಥೆಗೆ, ಅಥವಾ ಹೇಗೆ ನೀವೇ
ಇಲ್ಲ, ಬರ್ತಾಯಿತ್ತು ಮೊದಲು. ಈಗ ನಾವು ಸಿ ಎಸ್ ಆರ್ ಫಂಡ್ ಬರೋದ್ರಿಂದ ಅದು ಸ್ಟಾಪ್ ಮಾಡ್ಕೊಂಡಿದ್ದೀವಿ. ಯಾಕೆ ಇನ್ನೊಬ್ಬರು ಕೊಡಲಿ ಅವರು ಅಂತ ಹೇಳಿಬಿಟ್ಟು.
ಸರ್ಕಾರದಿಂದ ವ್ಯಕ್ತಿಗಳಿಂದ ನಿಮಗೆ ವಿಶೇಷ ಏನಾದರೂ ಬಂದಿತ್ತಾ ಪದ್ಮಶ್ರೀ ಬಂದಿದ್ದಕ್ಕೆ?
ಇಲ್ಲಿ ಗವರ್ನರ್ ಆಫೀಸಿಂದ ಬಂತು, ಸದಾನಂದ ಗೌಡರು ಬಂದಿದ್ದರು ಇವತ್ತು, ಮತ್ತು ಇವರು ನಾರಾಯಣ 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 ಸ್ವಾಮಿ ಅಂತ ಬಂದಿದ್ದರು. ಇಲ್ಲಿ ಬಿ ಬಿ ಎಮ್ ಪಿ ಕಾ ಏನು ಹೇಳ್ತಾರೆ ಕೌನ್ಸಿಲರ್ ಬಂದಿದ್ದರು, ಹಳಬ ಕೌನ್ಸಿಲರ್ ಎಲ್ಲರೂ ಬಂದಿದ್ದರು. ಇವತ್ತಂತೂ ತುಂಬ ಜನ ಬಂದಿದ್ದರು. ಮತ್ತು ಪ್ರೆಸ್ನವರು ಬಂದುಬಿಟ್ಟಿದ್ದರು.
ಒಂಥರ ಗಣರಾಜ್ಯೋತ್ಸವದ ಹಬ್ಬದ ನಮ್ಮ ಹಬ್ಬನೂ ಮಾಡಿಬಿಟ್ರು.
ಮುಂದೆ ಸುಶೀಲಮ್ಮ ಅವರ ಸಮಾಜ ಸೇವೆ ಯಾವ ರೀತಿ ಇರುತ್ತೆ, ಒಂದು ಜವಾಬ್ದಾರಿ ಅಂತಲೇ ಹೇಳ್ಬೋದು ಪದ್ಮಶ್ರೀ ಇವಾಗ ಬಂದಿರೋದು. ಮುಂದೆ ಇನ್ನೂ ಜವಾಬ್ದಾರಿಗಳು ಹೆಚ್ಚಾಗ್ತಾ ಹೋಗ್ತವೆ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ.
ಮುಂದಿನ ದಿನಗಳಿಗೆ ಏನು ನಾವು ಮಾಡಿ ಇದಿಲ್ವ, ಮಾಗಡಿ ಟ್ರೈಬಲ್ಸ್ ತೊಗೊಂಡಿದ್ದೀವಿ, ಬಂಡೀಪುರ ಟ್ರೈಬಲ್ಸ್ ತೊಗೊಂಡಿದ್ದೀವಿ, ಅದೆಲ್ಲ ಮಾಡಬೇಕು. ಹೌಸಿಂಗ್ ತೊಗೊಂಡಿದ್ದೀವಿ, ಮತ್ತು ಅವರೆಲ್ಲ ಕೆಲಸದಲ್ಲಿ ಇರಬೇಕು, ದುಡಿದು ದುಡಿಬೇಕಂದ್ರೆ ಅವ್ರಿಗೇನೋ ದಾರಿಗೆ ತೋರಿಸ್ಬೇಕಲ್ಲ, ಆ ಆ ರೀತಿ ಆರ್ಗನೈಸ್ ಮಾಡ್ತಾಯಿದ್ವಿ. ಸಕ್ಸಸ್ ಆಗುತ್ತೆ.
ಟ್ರೈಬಲ್ಸ್ ತಗೊಂಡಿದ್ದೀವಿ ಅಂತ ಹೇಳಿದ್ರೆ ಯಾವ ಉದ್ದೇಶಕ್ಕಾಗಿ ಅಂತ?
Overall development of the tribals, ಅವರಿಗೆ ಬಟ್ಟೆಗೆ ಸಮಸ್ಯೆ ಇತ್ತು, ಉದ್ಕೊಳ್ಳೋಕ್ಕೆ ಅಂತ ತುಂಬಾ. ಸೊ ಅದು ನೋಡಿಬಿಟ್ಟು ತುಂಬ ಬೇಜಾರಾಗಿಬಿಟ್ಟು ನಾವೇ ಇಲ್ಲೆಲ್ಲ ಕಲೆಕ್ಟ್ ಮಾಡಿ ಇನ್ನೂ ಇಟ್ಕೊಂಡಿದ್ದೀವಿ ಕೊಡಲಿಕ್ಕೆ ಅಂತ. ಅವರಿಗೆಲ್ಲ ಕೊಟ್ಟು, ಸೀರೆಗಳೆಲ್ಲ ಕೊಟ್ಟು, ಮಕ್ಕಳಿಗೆ ಬಟ್ಟೆ, ಗಂಡಸಿಗೆ ಬಟ್ಟೆ. ಮತ್ತು ಮೊನ್ನೆ ರಾಮಕೃಷ್ಣ ಆಶ್ರಮದವರು ಎಲ್ಲರಿಗೂ ಎರಡೆರಡು ಬೆಡ್ಶೀಟ್ ಕೊಟ್ಟರು, ಚಳಿಯೆಲ್ಲ ಬೆಡ್ಶೀಟ್ ಕೊಟ್ಟರು. ಸೊ ಅಂದರೆ ನಾವಲ್ಲಿ ಇದ್ದೀವಿ ಅಂತಂದ್ಬಿಟ್ಟು ಕೇಳಿಬಿಟ್ಟು ರೆಡ್ ಮಾಡಿ ಅವ್ರಿಗೇನು ಬೇಕು ಅನ್ನೋ ವಿಚಾರ ಮಾಡ್ತಾರೆ. ಯಾರನ್ನು ಕೇಳ್ಬೇಕು ಕೇಳ್ತೀವಿ, ಅವ್ರ ಹೆಸರು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಹೋಗ್ತೀವಿ. I checkup ಮಾಡಿಸಿ ಸ್ಪೆಕ್ಸ್ ಎಲ್ಲ ಫ್ರೆಶ್ ಆಯಿತು, ಚೆಕಪ್ ಕೊಟ್ಟರು ಕೊಟ್ಟರು. ಈಗ ಒಂದು ಆಂಬುಲೆನ್ಸ್ ಕೊಟ್ಟಿದ್ದಾರೆ. ಮತ್ತು ಒಂದು ಮೂವತ್ತು ಜನಕ್ಕೆ ಹೆಣ್ಮಕ್ಳಿಗೆ ಆಟೋ ಡ್ರೈವಿಂಗ್ ಟ್ರೈನಿಂಗ್ ಕೊಟ್ಟಾಯಿತು. ಹೆಣ್ಮಕ್ಳಿಗೆ ಅದು ಟ್ರೈಬಲ್ಸ್ ಅಂದರೆ ಕಾಡು ಜನರು, ಅವರು ಈಚೆ ಬರಲಿಕ್ಕೆ ಹೆದರ್ತಾರೆ ಅಂಥದ್ದು ಆಟೋ ಡ್ರೈವಿಂಗ್ ಬನ್ನಿ ಅಂತಂದರೆ ಧೈರ್ಯವಾಗಿ ಬಂದುಬಿಟ್ರು ಅವರು. ಟ್ರೈನಿಂಗ್ ಕೊಟ್ಟು ಅವ್ರು ಮೂವತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಅನ್ ಅರ್ನ್ ಮಾಡ್ತಿದ್ದಾರೆ. ನಮ್ಮದೇನೆಂದರೆ ಆಗಲಿ ಮೂವತ್ತು ಸಾವಿರ ರೂಪಾಯಿ ಡೆಫಿನೆಟ್ ಬೇಕೇ ಬೇಕು ಹಳ್ಳಿಗಳಲ್ಲಿ ಒಂದು ಸಂಕಲ್ಪ ಇತ್ತು, ಅದಲ್ಲಿ ಪೂರ್ಣ ಆಯಿತು. ಅದೊಂದು ಖುಷಿ. ಹ್ಞೂ
ಇನ್ನು ನಾವು ನೋಡ್ಬೋದು ಬುಡಕಟ್ಟು ಜನಾಂಗದಲ್ಲಿ ಎಜುಕೇಷನಲ್ಲೂ ತುಂಬ ಬ್ಯಾಕ್ವರ್ಡ್ ಉಳಿದಿರುವಂಥದ್ದು, ಅದ್ರ ಬಗ್ಗೆ ಏನಾದರೂ ಆಲೋಚನೆ ಮಾಡಿದ್ರಾ ನೀವು?
ಆಡಿ ಒಂದು ಹಾಸ್ಟೆಲ್ ಓಪನ್ ಆಗಿದೆ ಈಗ, ಗಂಡು ಹುಡುಗರು ಸಪ್ರೇಟು, ಹೆಣ್ಣು ಹುಡುಗರು ಸಪ್ರೇಟು. ಅದಕ್ಕೆ ಸಮಾಜ ಇಲಾಖೆಯವರು, ಸಮಾಜ ಸೇವೆ ಇಲಾಖೆಯವರು ವ್ಯವಸ್ಥೆ ಮಾಡಿದ್ದಾರೆ ಹೇಗೆ ಕೇಳಾದಮೇಲೆ. ಮತ್ತು ಒಂದು ಹುಡುಗಿ ನೈಂಟಿ ನೈನ್ ಪರ್ಸೆಂಟು, ಕಾಡು ಜನರು ನೈಂಟಿ ನೈನ್ ಪರ್ಸೆಂಟು ಬಂದಿದ್ದಾರೆ ಅಂತೇಳಿ ಕಾಲೇಜಿನಲ್ಲಿ ಅವರು ಬರುವಾಗ ಆರತಿ ಮಾಡಿ ಒಳಗಡೆ ಕರ್ಕೊಂಡಿದ್ದಾರೆ. ಎಷ್ಟು ಖುಷಿ ಅನಿಸುತ್ತೆ. ಮತ್ತು ಪಂಚಾಯತಿನಲ್ಲಿ ಚೇರ್ಪರ್ಸನ್ ಆಗಿದ್ದಾರೆ, ಈಗ ಮೆಂಬರ್ ಆಗಿದ್ದಾರೆ. ಅಂದರೆ ನಮ್ಮ ಗ್ರಾಮವನ್ನು ನಾವು ಜೋಪಾನ ಮಾಡಬೇಕು ಅಂತ, ಹೆಂಗೆ ಡೆವಲಪ್ ಮಾಡಬೇಕಂತ ಒಂದು ಕೊಟ್ಟಿರ್ತೀವಿ. ಮತ್ತು ಲ್ಯಾಂಡಲ್ಲಿ ಅವರಿಗೆ ರಾಗಿ ಬೆಳೀತಾಯಿದ್ರು, ಅದಕ್ಕೆ ಸಹಾಯ ಮಾಡಿದ್ವಿ ಸಿ ಎಸ್ ಆರ್ ಫಂಡಿಂದ. ಆ ರಾಗಿ ಉತ್ತಮವಾದಂಥ ರಾಗಿ ಬೆಳೆದಿದ್ದಾರೆ ಅಂತೇಳಿ ಜಿ ಕೆ ವಿ ಕೆ ಅವರು ಸೆಲೆಕ್ಟ್ ಮಾಡಿ ಇಪ್ಪತ್ತೈದು ಜನ ಹೆಣ್ಮಕ್ಕಳಿಗೆ ಅವಾರ್ಡ್ ಕೊಟ್ಟಿದ್ದಾರೆ. ಪ್ಲಸ್ ಸರ್ಟಿಫಿಕೇಟ್ ಪ್ಲಸ್ ಐದು ಸಾವಿರ ರೂಪಾಯಿ.
ಅವರು ಐದು ಸಾವಿರ ರೂಪಾಯಿ ಅಟ್ ಎ ಟೈಮ್ ಸಿಕ್ಕಿದ್ದು ಅವ್ರಿಗೆ ಎಷ್ಟು ಖುಷಿಯಾಗಿರ್ಬೇಕು, ನಮಗೆ ಖುಷಿಯಾಗತ್ತೆ, ಅವ್ರಿಗೆ ಸಿಗ್ತಾರೆ ತುಂಬ ಖುಷಿಯಾಗತ್ತೆ. ಅಂದರೆ ರೆಕಗ್ನೈಸ್ ಮಾಡಿದ್ರಲ್ಲ ಸರ್ಕಾರ, ಅದೊಂದು ಸರ್ಕಾರ ತಾನೇ ಮಾಡಿದಾರಲ್ಲ ಅಂತ ಖುಷಿ. ಇನ್ನೊಬ್ಬ ಅರ್ಥ ಏನಾಯಿತು, ಒಂದು ಎಕರೆನಲ್ಲಿ ಬೆಳೆದಂಥ ರಾಗಿ ಇದರಲ್ಲಿ ಒಂದು ಲಕ್ಷ ರೂಪಾಯಿ ಹುಲ್ಲು ಮಾರಾಟ ಮಾಡಿ ಸಿಕ್ಕಿದೆ, ಆತನೂ ಅವರು ಕೊಟ್ಟರು. ಅಂದರೆ ಈ ಥರ ಎನ್ಕರೇಜ್ ಮಾಡ್ತಾ ಮಾಡ್ತಾ ಬೇರೆಯವರೆಲ್ಲ ರೆಡಿ ಆಗ್ತಾ ಹೋಗ್ತಾರೆ, ಬೇರೆಯವರು ಅಂತ. ಸೊ ಈ ರೀತಿ ಅದು ಮಾಡ್ತಾಯಿದ್ದೀವಿ. ಒಂದೊಂದು ಎಕರೆ ಜಮೀನು ಸಿಕ್ಕಿದೆ ಅವರಿಗೆ ಗೌರ್ಮೆಂಟಿಂದ, ನಲವತ್ತು ಮೂವತ್ತು ಸೈಟು, ಇನ್ನು ಕೆಲವ್ರಿಗೆ ಮಾತ್ರ ಮೂವತ್ತು ಮೂವತ್ತು, ಯಾಕೆಂದರೆ ಜಾಗ ಕಿಷ್ಕಿಂದ ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತ ಮಾಡಿ ಅರೇಂಜ್ಮೆಂಟ್ಸ್ ನಾವೇನು ಇದು ಮಾಡ್ತಿದ್ದೋ ಅದೆಲ್ಲ ಆಗ್ತಾಯಿದೆ ಅಲ್ಲಿ ಆಗಿದೆ. ಮತ್ತು ಕಾಡು ಜನರು ಸುಮಾರು ಮೂರು ನಾಲ್ಕು ಸಾವಿರ ಜನ ಸೇರಿರೋ ಕಡೆ ಸ್ಟೇಜ್ ಮೇಲೆ ಬಂದು ಮೈಕ್ ಹಿಡ್ದು ಸ್ಪೀಚ್ ಮಾಡ್ತಾರೆ ಅಂದರೆ ಏನು ಹೇಳ್ತಾರೆ ಹೇಳಿ, ಎಷ್ಟು ಖುಷಿ ಆಗುತ್ತಲ್ವ. ಆ ಮಟ್ಟಕ್ಕೆ ಅವ್ರಿಗೆ ಎಲ್ಲರೂ ಆ ಮಟ್ಟಕ್ಕೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವರಿಗೆ ಬಡತನ ಇರಬಾರ್ದು, ಆಯ್ತಲ್ಲ. ಎಲ್ಲರೂ ಸಾಮಾನ್ಯ ಸಂಸಾರಗಳು ಹೇಗಿರುತ್ತೋ ಹಾಗಿರಬೇಕು. ಅವರೀಗ ನಾವು ಹೋದಾಗ ಕಾಡು ಜನರಾಗಿದ್ದರು, ಈಗ ನಾಡು ಜನರಾಗಿದ್ದಾರೆ. ಮೊದಲು ಮೊದಲು ಬರಲಿಕ್ಕೆ ಹೆದರ್ತಿದ್ರು, ಆಮೇಲೆ ಬರ್ತಾ ಬರ್ತಾ ಒಂದು ಇಪ್ಪತ್ತು ಜನ ಬಂದರು, ಐವತ್ತು ಜನ ಬಂದರು. ಈಗ ಎಷ್ಟು ಜನ ಕರು ಮುನ್ನೂರು ಇನ್ನೂರು ಮುನ್ನೂರು ಜನ ಬರ್ತಾಯಿದ್ದಾರೆ. ಅಂದರೆ ಅಲ್ಲಿ ನಮಗೆ ಇದೊಂದು ಓಂ ಶಕ್ತಿ ಇದು ಬಿ ಕೆ ಬ್ರಹ್ಮಕುಮಾರಿ ಸಮಾಜ ಅವ್ರದ್ದೊಂದು ಹಾಲಿದೆ, ಹಾಲು ಕೊಡ್ತಾರೆ ಫ್ರೀಯಾಗಿ. ಅಲ್ಲಿ ಎಲ್ಲ ಮೀಟಿಂಗ್ ಅದೆಲ್ಲ ಕರೆದ್ಬಿಟ್ಟು ಏನೋ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಅಲ್ಲಿ ಮಾಡ್ತೀವಿ, ಎಲ್ಲ ಬರ್ತಾರೆ. ಕೆಲವರಿಗೆ ಇವರು ಸೀಡ್ಸ್ ಕಾರ್ಪೊರೇಷನ್ ಇದೆಲ್ಲ ಅವರು ಇವ್ರು ಬೆಳೆದಂಥ ರಾಗಿನ ಟೆಸ್ಟ್ ಮಾಡಿ it is A one in India ಅಂತ ಹಾಕ್ಕೊಟ್ಬಿಟ್ರು. ಇಂಡಿಯಾದಲ್ಲೇ ಎ ಒನ್ನು ಬೀಜ ಇದು, ಬಿತ್ತನೆ ಬೀಜಕ್ಕೆ ಅನುಕೂಲ ಆಗುತ್ತೆ ಅಂತ. ಅದರಲ್ಲಿ ಮೂರು ಜನನ ಆಯ್ಕೆ ಮಾಡಿದ್ರು ಹೆಣ್ಮಕ್ಳನ್ನ. ಅವ್ರದ್ದೇ ಲ್ಯಾಂಡ್ ಇವ್ರದ್ದೇ, ಅದು ನೋಡ್ಕೊಳ್ಬೇಕು, ನಮಗೆ ರಿಸಲ್ಟ್ ಬರಬೇಕು ಅಂತ. ಮೂವತ್ತು ಸಾವಿರ ರೂಪಾಯಿ ತಿಂಗಳ ಸಂಬಳ ಅಂದರೆ ಎಷ್ಟು ಖುಷಿ ನಮಗೆ, ನಾವು ಮಾಡೋ ಸಂಕಲ್ಪ ಆಯಿತು ಅಂತ ಭಾಳ ಖುಷಿ ಆಗತ್ತೆ. ಹಾಗೆ ಮಾಡಿದ್ರು. ಇನ್ನು ಕೆಲವರು ಇದು ಮೊಟ್ ಯಾವುದು ಆಟೋ ಅದಕ್ಕಾದರು, ಕೆಲವರು ತಮ್ಮದೇ ಇದರಲ್ಲಿ ಮಾಡ್ತಾಯಿದ್ದಾರೆ. ಆಮೇಲೆ ಇದರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಈ ಇದು ಬೆಳೆಲ್ಲ ಸಸಿಗಳು ಅದಕ್ಕೆ ತೊಗೊಂಡು ಅದಕ್ಕೆ ದುಡ್ಡು ಕೊಡ್ತಾಯಿದ್ದಾರೆ. ಆಲ್ಮೋಸ್ಟ್ ಗಂಡು ಹುಡುಗರಿಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕೆಲಸಗಳು ಸಿಕ್ಕಿದೆ. ಒಟ್ಟಲ್ಲಿ ಅವರೆಲ್ಲ ಈಗ ಖುಷಿಯಿಂದಿದ್ದಾರೆ, ಆ ಖುಷಿಯಿಂದಿದ್ದಾರೆ. ಆ ಖುಷಿ ಇನ್ನೂ ಖುಷಿ ಆಗಬೇಕಂದ್ರೆ ನಾವು ಆ ಮನೆಗಳು ಕಟ್ಕೊಟ್ಬಿಟ್ರು.
ಹಾಂ, ಸುಶೀಲಮ್ಮ ಕಾಡಿನ ಜನರನ್ನ ನಾಡಕ್ಕೆ ತರೋಕ್ಕೆ ಪ್ರಯತ್ನ ಅಂತೂ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದರೆ ನಿಮಗೆ ನಿನ್ನೆ ಅನೌನ್ಸ್ ಆಗಿದ್ದು ಪದ್ಮಶ್ರೀ, ಆ ಟೈಮಲ್ಲಿ ಯಾರು ನಿಮಗೆ ಫಸ್ಟ್ ಹೇಳಿದ್ರು? ನಿಮಗೆ ಫಸ್ಟ್ ಗೊತ್ತಿತ್ತಾ ಇದ್ರ ಬಗ್ಗೆ ಅಂತ, ಪದ್ಮಶ್ರೀ ಬರೋದ್ರ ಬಗ್ಗೆ?
ಇಲ್ಲ, ಗೊತ್ತಿರಲಿಲ್ಲ.
ನಿಮಗೆ ಕಾಲಿಂದ ಗೊತ್ತಾಯ್ತಾ ಅಥವಾ ನೋಟಿಸ್ ಬಿಟ್ಟ ಮೇಲೆ ಗೊತ್ತಾಯ್ತಾ, ಹೆಂಗೆ?
Joint Secretary, Ministry of Home Affairs,
ಹ್ಞೂ
ಅಲ್ಲಿಂದ ಕರೆ ಬಂದಿದ್ದು.
ಕರೆ ಬಂದಿತ್ತು, ಅಲ್ಲಿಂದನೇ ಕರೆ ಬಂತು ನಿಮಗೆ?
ಅಲ್ಲಿಂದ ಕರೆ ಬಂದದ್ದು, ಕರೆ ಬಂತು. ಆಮೇಲೆ ಮೂರು ಗಂಟೆಗೆ ಅನೌನ್ಸ್ಮೆಂಟ್ ಆಯಿತು, ಎರಡೂವರೆಗೇನು ಟಿ ವಿನಲ್ಲೆಲ್ಲ ಅನೌನ್ಸ್ಮೆಂಟ್ ಆಯ್ತಲ್ಲ, ಆವಾಗ ಗೊತ್ತಾಯಿತು.
ಎರಡೂವರೆ ಮೂರು ಗಂಟೆಗೆ. ಯಾವಾಗ ಹೋಗಿ ಕಲೆಕ್ಟ್ ಮಾಡಿ ಅಂದರೆ ಪ್ರಶಸ್ತಿನ ತಗೊಳ್ಬೇಕು ಅಂತ ಹೇಳಿದ್ರು?
ಅಲ್ಲ, ಪ್ರಶಸ್ತಿ ತೊಗೊಳಕ್ಕಿನ್ನ ಮುಂದೆ ಮಾರ್ಚಲ್ಲಂತೆ, ಮಾರ್ಚ್ ಕೊಡ್ತಾರಂತೆಲ್ಲ.
ಮಾರ್ಚ್ಗೆ.
ಸೊ ಆವಾಗ ಡೇಟ್ ಫಿಕ್ಸ್ ಮಾಡಿ ಹೇಳ್ತಾರಂತ. ಇಷ್ಟೆಲ್ಲ ಮಾಡಲಿಕ್ಕೆ ಎಲ್ಲರ ಒಂದು ಸಹಕಾರ, ಸಹಾಯ ಮತ್ತು ಸಂಘಟನೆ, ಎಲ್ಲರೂ ಯಾರ್ಯಾರು ಇದಕ್ಕೆ ಕೈ ಜೋಡಿಸಿ ಆಶ್ರಮ ಬೆ ಬೆಳೀಲಿಕ್ಕೆ ಅವರಿಗೆಲ್ಲ ಸಹ ನಾನು ಧನ್ಯವಾದ ಅರ್ಪಿಸ್ತೇನೆ. ಯಾಕೆಂದರೆ ಅವರೆಲ್ಲ ಕೊಟ್ಟಿಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ
ನಿಮ್ಮ ಆಶ್ರಮದಲ್ಲಿ ಪ್ರೆಸೆಂಟಾಗಿ ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ ಇವಾಗ?
ಒಂದು ಇದು ಶಾಲೆಯಲ್ಲಿ ಇನ್ನೂರು ಜನ ಮಕ್ಕಳಿದ್ದಾರೆ. ನಮ್ಮ ಮಕ್ಕಳು ಇಲ್ಲಿ ಎಪ್ಪತ್ತೈದು ಜನ ಇದ್ದಾರೆ, ದೊಡ್ಡವರಿದೆ ಎಲ್ಲ ಒಟ್ಟು ನೂರಿಪ್ಪತ್ತು ಜನ ಇಲ್ಲಿ ಇದ್ದಾರೆ. ಮತ್ತು ಇನ್ನೊಂದು ಮಾದಪ್ಪನಹಳ್ಳಿಲಿ ಒಂದಿದೆ, ಚಿಕ್ಕಬಾಣಾವರದಲ್ಲಿ ಒಂದಿದೆ, ಮತ್ತು ಹೆಸರುಘಟ್ಟದಲ್ಲಿ ಒಂದು ಬ್ರಾಂಚ್ ಇದೆ.
ಅಂದರೆ ಮೇನ್ ಬ್ರಾಂಚ್ ಬಂದು ಇದೆ, ಇನ್ನು ಬಾಕಿ ಕಡೆ ಎಲ್ಲ ಸಬ್ ಬ್ರಾಂಚ್ ಆಗಿ ಮಾಡ್ಕೊಂಡಿದ್ದೀರಿ.
ಇದೆ ಇದೆ. ಅದ್ರ ಜೊತೆಯಲ್ಲಿ ಎನ್ ಜಿ ಒಸ್ ಸಂಘಟನೆ ಇದೆ ನಮ್ಮ ಹತ್ರ. ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ವಿ. ಅವರು ಸಹ ಒಬ್ಬೊಬ್ಬರು ಒಂದೊಂದು ಮಾಡೋದಕ್ಕೆ ಮಾಡ್ತಾಯಿದ್ದಾರೆ. ಅವ್ರಿಗೆ ಏನು ಬೇಕು ನಮಗಿಂದ ಸಪೋರ್ಟ್ ಮಾಡ್ತೇವೆ. ಆಮೇಲೆ ಟ್ರೈನಿಂಗ್ ಕೊಟ್ಟಿದ್ದೀವಿ ನಾವು ಹೆಣ್ಮಕ್ಳಿಗೆ, ಮೊ ಇದು ಮೊಂಬತ್ತಿ ಮಾಡೋದು, ಕ್ಯಾಂಡಲ್ ಮಾಡೋದು, ವಿಧ ವಿಧವಾದಂಥ ಕ್ಯಾಂಡಲ್ ಮಾಡ್ತಾಯಿದ್ವಿ. ಆಮೇಲೆ ಸರ್ಫ್ ಮಾಡ್ತಕ್ಕಂಥದ್ದು, ಸೋಪು, ಆಮೇಲೆ ಶಾಂಪು, ಸೊ ಇದನ್ನೆಲ್ಲ ಮಾಡಿ ಮಾಡಿ ಹೇಳ್ಕೊಟ್ಟಿದ್ವಿ. ಅವರು ಕೆಲವರು ಇಲ್ಲೇ ಒಬ್ಬರು ಇಲ್ಲೇ ಇದ್ದವರು ಬೇರೆ ಬಾಡಿಗೆ ಮನೆಗೆ ಹೋಗಿದ್ದರು. ಆಮೇಲೆ ಇದು ಮಾಡ್ತಾ ಮಾಡ್ತಾ ಮಕ್ಕಳು ಜೋಪಾನ ಮಾಡಿ ಮಕ್ಕಳಿಗೆ ಮದುವೆನೂ ಮಾಡಿ ಒಂದು ಮನೆಯೂ ಕಟ್ಕೊಂಡಿದ್ದಾರೆ. ಈ ಸಾಕಷ್ಟು ಆಯ್ತಲ್ಲ, ಫ್ಯಾಮಿಲಿ ಆರಾಮಾಯ್ತಾ? ನಮ್ಮ ಭಾರತ ದೇಶದಲ್ಲಿ ಬಡತನ ಬೇಡ, ಅದಕ್ಕೆ ನಾವು ಏನಾದರೂ ಮಾಡಿ ಮಾಡಬೇಕು. ತುಂಬ ಜನ ಇದು ಇದ್ದಾರೆ, ಅವರೆಲ್ಲ ಕೈ ಜೋಡಿಸ್ಬಿಡಲಿ, ಎಲ್ಲ ಒಂದು ಲೆವೆಲ್ಗೆ ಬಂದುಬಿಡ್ತಾರೆ. ಅದು ನಮ್ಮ ಇದು ಕಾರಣ ಏನಂತಂದ್ರೆ ಎಲ್ಲರೂ ಒಬ್ಬರೇ ಮಾಡೋಕ್ಕಾಗಲ್ಲ. ಈಗ ಇರೋರು, ಈಗ ನಾನು ಕೇಳ್ತೀನಿ, ನಿಮಗೆ ಕೇಳ್ತೀನಿ, ಅವ್ರಿಗೊಂದು ಸ್ವಲ್ಪ ಸಹಾಯ ಮಾಡಿಬಿಡಿ, ಒಂದು ಲೆವೆಲಿಗೆ ಬರ್ತಾರೆ ಅಂತ. ಅಯ್ಯೋ ನಮ್ಗೆ ಯಾಕೆ ಬಿಡಿ ಅಂದುಬಿಟ್ರೆ ಮುಗಿದೋಯ್ತು. ಇಲ್ಲ ನಾನು ಕೈ ಜೋಡಿಸ್ತೀನಿ ಅಂತಲೇ ಅವ್ರು ಡೆವಲಪ್ ಆಗಿಬಿಡ್ತಾರೆ. ಆ ರೀತಿ ಸೊ ಮೋದಿಯವರು ಸಹ ಇದಕ್ಕಾಗಿ ಸ್ವಯಂ ಉದ್ಯೋಗಕ್ಕೆ ತುಂಬ ಒತ್ತು ಕೊಡ್ತಾ ಇದ್ದಾರೆ. ಒಂದೇನ ನಮಗೆ ಅವ್ರೇನು ಕೊಡ್ತಿದ್ದಾರೋ ಮಾರ್ಕೆಟಿಗೆ ಒಂದು ವ್ಯವಸ್ಥೆ ಮಾಡಿಬಿಡಬೇಕು. ಮಾರ್ಕೆಟ್ ಏನಿದೆ ಅದಕ್ಕೆ ಬಲ್ಜಾಗಬೇಕು ಅಂತ ಒಂದು ಟ್ರೈನಿಂಗ್ ಕೊಡಬೇಕು ಅಂತ. ಎರಡನೇದು, ಯಂಗ್ಸ್ಟರ್ಸು ಎಲ್ಲರೂ ಸಹ ಕೆಲಸ ಇಲ್ಲ ಅಂತ ಹೇಳಬಾರ್ದು, ಒಂದಲ್ಲ ಒಂದು ಕೆಲಸದಲ್ಲಿ ಅವ್ರು ತೊಡಗಿರಬೇಕು. ಆವಾಗ ಮನೆಗೆ ಉಪಯೋಗ ಆಗುತ್ತೆ. ನಾನು ಹೇಳಿದ ಎಲ್ರಿಗೂ ಅದು ಹೇಳ್ತೀನಿ, ಹೀಗೆ ಫುಟ್ಪಾತ್ ಈ ಚುರುಮುರಿನಲ್ಲ, ಏನೋ ಚುರುಮುರಿ ಮತ್ತು ಪಾನಿಪುರಿ ಇದೆಲ್ಲ ಮಾರಾಟ ಮಾಡ್ತಾ ಮಾಡ್ತಾ ಅವರು ಸ್ವಲ್ಪ ದುಡ್ಡು ಶೇಖರಣೆ ಮಾಡಿ ಒಂದು ಅಂಗಡಿ ಇಟ್ಕೋತಾರೆ. ಅಂಗಡಿದಾದಮೇಲೆ ಸ್ವಂತ ಮಾಡ್ತಾರೆ. ಇದೆಲ್ಲ ಹಾಗೆ ಕೆಲಸ ಇದೆ ಅನ್ನೋದು ಬೇಡ, ಯಾವ ಕೆಲಸ ಸಿಗುತ್ತೋ ಅದನ್ನು ಮಾಡಿಬಿಟ್ಟು ಅರ್ನ್ ಮಾಡಬೇಕು. ಆದರೆ ಇದು ಆ ಮಾಡೋ ಸಂದರ್ಭದಲ್ಲಿ ಸತ್ಯವಾಗಿರಬೇಕು, ಹೌದಲ್ಲ? ಯಾಕೆಂದ್ರೆ ಇದಾಗೋದು ಬೇಡ ಅಂತ ಅದನ್ನು ಆ ರೀತಿ ಮಾಡ್ಕೊಂಡು ಹೋದಾಗ ಭಗವಂತ ಒಳ್ಳೇದು ಮಾಡ್ತಾನೆ. ಮತ್ತು ಆ ಕುಟುಂಬ ಒಂದು ಲೆವೆಲ್ಗೆ ಬಂದುಬಿಡುತ್ತಲ್ಲ, ಅಲ್ಲಿಗೆ ಮುಂದಕ್ಕೆ ಕೊಟ್ಟೋಗ್ತಾರೆ ಅವರು. ಈಗ ಮಗುನ ಬೆಳೆಸ್ತೀವಿ, ಹದಿನೆಂಟು ವರ್ಷ ಆಯಿತು, ಇದಾಯಿತು, ಎಂಥದ್ದು ಒಳ್ಳೆ ಕೆಲಸ ಸಿಕ್ತು, ಓದಿದ್ದಾಯಿತು, ಕೆಲಸ ಸಿಕ್ತು, ಮದುವೆ ಮಾಡಿಬಿಟ್ಟು ಒಳ್ಳೇದಾಯ್ತಲ್ಲ. ಹಾಗೆ ಒಂದು ಕುಟುಂಬವನ್ನು ಒಂದು ಲೆವೆಲ್ ತರಲಿಕ್ಕೆ ಮಾಡ್ತಂದರೆ ಖಂಡಿತ ಮುಂದುವರಿತಾರೆ ಅಂತ ನಮ್ಮ ಪ್ರಾಕ್ಟಿಕಲ್ ವಿಷಯ.
ನೀವು ಮಾತಾಡ್ತಾ ಹೇಳ್ತಿದ್ರಿ ಭಾರತದಲ್ಲಿ ಬಡತನವನ್ನು ನಿರ್ಮೂಲನೆ ಮಾಡಬೇಕು ಅಂತ. ನಾವು ನೋಡ್ ಮಾತುಗಳಲ್ಲಿ ಕೇಳ್ತಿದ್ದೀವಿ, ಶ್ರೀಮಂತ ಶ್ರೀಮಂತನಾಗೆ ಇದ್ದಾನೆ, ಬಡವ ಬಡವನಾಗೆ ಇದ್ದಾನೆ ಎನ್ನುವ ಯಾಕೆ ಮಾತು ಇನ್ನು ಅದೇ ರೀತಿ ಇದೆ? ಶ್ರೀಮಂತ ಶ್ರೀಮಂತನಾಗೆ ಮುಂದುವರಿತಾ ಇದ್ದಾನೆ, ಬಡವ ಬಡವನಾಗೆ ಇದ್ದಾನೆ, ಏನು ಕಾರಣ ಇರ್ಬೋದು? ಇನ್ನೊಂದು ಕಡೆ ಯೋಚನೆ ಮಾಡೋದಿದ್ರೆ ಈ ಜಾಬ್ ಆಪರ್ಚುನಿಟೀಸ್ ಕಡಿಮೆ ಆಗ್ತಿದೆ ಭಾರತದಲ್ಲಿ ಅನ್ನೋದು.
ಈಗ ಜಾಬ್ ಇದು ಆಪರ್ಚುನಿಟಿ ಕಡಿಮೆ ಆಗುತ್ತೆ ಅನ್ನೋ ಬದಲು ಸ್ವಂತ ಉದ್ಯೋಗ ಮಾಡಲಿ ಅಂತ. ಈಗ ನಾನೊಂದು ಹೇಳದ್ನಲ್ಲ, ಈಗ ಗಾಡಿನಲ್ಲಿ ಮಾರಾಟ ಮಾಡ್ಕೊಂಬರ್ತಾರಲ್ವ, ಅದು ಒಂದು ಉದ್ಯೋಗ ಆಯಿತು. ನಾನು ನಿಮಗೊಂದು ಉದಾಹರಣೆನೂ ಕೊಟ್ಟೆ. ಅವ್ರು ಯಾವುದೋ ಒಂದು ಕೆಲಸಕ್ಕೆ ತೊಡಗಿಸ್ಕೊಂಡ್ಬಿಡ್ಬೇಕು, ಇದೇ ಆಗಬೇಕು ಅನ್ನೋದು ಬೇಡ. ನನಗೆ ಇದೇ ಆಗಬೇಕು, ನನಗೆ ಇಷ್ಟೇ ಸಂಬಳ ಬೇಕು ಅಂತಂದರೆ ಇದೇ ಆಗಬೇಕು ಅನ್ನೋ ಸಿಗಲ್ಲ, ಸಿಗಲ್ಲ ಅಂದಮೇಲೆ ಸಂಬಳ ಇಲ್ಲ. ಆದರೆ ಯಾವತ್ತು ಸಿಗುತ್ತೋ ಅದೇ ಮಾಡ್ಕೊಂಡು ಹೋಗ್ತೀರಣ. ಪೇಪರ್ ಮಾಡೋರು ಮಾರಾಟ ಮಾಡೋರು ಇದ್ದಾರೆ, ಹೌದಲ್ವಾ? ಪೇಪರ್ ಮಾರಾಟ ಮಾಡ್ತಿರ್ತಾರೆ, ಏನೆಲ್ಲ ಕೆಲಸಗಳು ಮಾಡ್ತಿರ್ತಾರೆ. ಉದ್ಯೋಗದಲ್ಲಿ ಉದ್ಯೋಗ ಇಟ್ಕೊಂಡಿರ್ಬೇಕಾಗತ್ತೆ. ಅದು ನಂಗೆ ಮೊನ್ನೆ ಇದು ಟಿ ವಿನಲ್ಲಿ ಬರ್ತಿತ್ತು, ಚಂದನದಲ್ಲಿ ಅವರು ವಾರ ವಾರ ಹೋಗ್ಬಿಟ್ಟೆಲ್ಲ ಕೇಳ್ಕೊಂಡು ಬರ್ತಾರಲ್ಲ, ನೀವು ಹೇಗೆ ಮಾಡ್ತೀರಿ ಏನಂತ. ನೋಡಿ ಎಷ್ಟು ಬರೀ ಒಂದು, ಹೌದಲ್ಲ, ಎಷ್ಟು ಅವು ಅಂಥವರು ಹೆಣ್ಮಕ್ಳು ಮಾಡ್ತಾಯಿದ್ದಾರೆ.
ಅದ್ರ ಬಗ್ಗೆ
ಎಲ್ಲರೂ ಮಾಡ್ಬೋದಲ್ಲ, ಹೆಣ್ಮಕ್ಳು ಮಾಡ್ಬೋದು. ಯಾಕೆಂದರೆ ಏನು ಮೀನು ಮಾರಾಟ ಏನೇನೋ ಇದೆ. ನಾನು ಹೇಳ್ತೀನಿ, ಸಮಗ್ರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬಡವರು ಸಾಹುಕಾರ ಆಗ್ಬಿಡ್ಬೇಕು. ಸಾಹುಕಾರ ಅಂದರೆ ಮಧ್ಯ ಮಧ್ಯಮ ಏನು ಹೇಳ್ತಾರೆ ಅದಕ್ಕೆ,
ಮಿಡಲ್ ಕ್ಲಾಸ್
ಹ್ಞೂ ಮಧ್ಯಮ ಪರಿಸ್ಥಿತಿನಲ್ಲಿ ಇರಬೇಕು, ಮಧ್ಯಮ ವರ್ಗದಲ್ಲಿ ಇರಬೇಕು ಅಂತಂದ್ಬಿಟ್ಟು ಅದು ಆಗತ್ತೆ.
ಮಧ್ಯಮ ವರ್ಗಕ್ಕೆ.
ನೀವು ಹೇಳಿದ್ರಲ್ಲ, ಸಾಹುಕಾರ ಸಾಹುಕಾರಾಗಿ ಇರ್ತಾರೆ, ಬಡವರು ಬಡವರಾಗಿ. ಆ ಸಾಹುಕಾರ ಒಂದು ಸ್ವಲ್ಪ ಕೈ ಜೋಡಿಸ್ಬಿಟ್ರೆ
ಆ ಸಾಹುಕಾರರು ಯಾಕೆ ಕೈ ಜೋಡಿಸ್ತಾ ಇಲ್ಲ ಇನ್ನುವೇ ಅಂತ
ನನಗೇನು ಹೇಳಿ ಅವರಿಗೆ, ಹೌದಲ್ವ?
ಅದನ್ನ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ನಾ ಅವ್ರು ಅವ್ರ ಹೃದಯದಿಂದ ಬರಬೇಕು, ನಮ್ಮಂತೆ ಅವರು ಅಂಥೇಳಿ. ಹಣವಂತರು ತುಂಬ ಇದ್ದಾರಪ್ಪ, ಚಿನ್ನ ಬೆಳ್ಳಿ ಏನು ಬೇಕೋ ತೊಗೊಂಡೇ ಬಿಡ್ತಾರೆ, ತೆಗೆದಿಟ್ಟೇ ಬಿಡ್ತಾರೆ, ಹೌದಲ್ವಾ? ಅದ್ರ ಬದಲು ಅದನ್ನೇ ಇದನ್ನು ಈ ಒಂದು ಕುಟುಂಬನ ಒಂದು ಕುಟುಂಬ ಇನ್ನೊಂದು ಕುಟುಂಬವನ್ನು ಬೆಳೆಸ್ಬಿಟ್ರೆ ಎಲ್ಲಿ ಮರ ಇದಾಗತ್ತೆ, ಬಡತನ ಎಲ್ಲಿರುತ್ತೆ? ನಾನು ಎಲ್ಲರನ್ನೂ ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಳ್ತಕ್ಕಂಥ ಒಂದು ಗನ್ ಯುವಕರಿಗೆಲ್ಲ ದುಡಿಮೆ ಮಾಡಬೇಕು, ಓದೋದು ಓದಬೇಕು, ದುಡಿಮೆ ಮಾಡಬೇಕು ಅಂತ. ದುಡಿಮೆಗೆ ನಮಗೆ ಅವಕಾಶ ಇಲ್ಲ ಅಂತ ಅವಕಾಶ ಮಾಡ್ಕೋಬೋದು. ತುಂಬ ದಾರಿಗಳಿದ್ದಾವೆ, ಆ ದಾರಿ ಹುಡ್ಕೊಳ್ಬೇಕಾಗತ್ತೆ ನಾವು. ದಾರಿ ಹುಡ್ಕೊಂಡಾಗ ಎಲ್ಲೋ ಒಂದು ಕಡೆ ನಮಗದು ಸಿಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಹೇಳಿದಲ್ಲ, ಸಾಹುಕಾರ ಏನು ಮಾಡ್ತಾರೆ ಅವರು, ಒಬ್ಬೊಬ್ಬರ ಕೈನಲ್ಲಿ ಒಂದು ಹತ್ತತ್ತು ಮನೆ ಕಟ್ಬೋದು, ಅದು ಅಷ್ಟಿದೆ ಅಂತ ನನಗೆ ಅಂದ್ಕೊಂಡು ಅಂದ್ಕೊಳ್ತೇನೆ. ಎಷ್ಟು ಬೇಕು ಅವ್ರಿಗೆ ಪಾಪ, ಒಂದು ರೂಮು, ಒಂದು ಹಾಲು, ಒಂದು ಅಡುಗೆ ಮನೆ, ಬಚ್ಚಲ ಮನೆ, ಒಂದು ಕಾಂಪೌಂಡು, ಒಂದು ಇದನ್ನು ಟಾಯ್ಲೆಟ್, ಇದೆಲ್ಲ ಮಾಡಿಕೊಟ್ಬಿಟ್ರೆ ಸಾಕು. ಒಂದು ತಾರಿಸಿ ಬೇಕು, ಯಾಕೆಂದರೆ ಈಗಿನ ಕಾಲದಲ್ಲಿ ಮಳೆ ಬಂದರೆ ಇದು ಬಂದರೆ ಸೋರೋದು ಇರುತ್ತಲ್ಲ, ತಾರಸಿ ಹಾಕಿ ಕೊಟ್ಬಿಟ್ರೆ ಆಗತ್ತೆ ಅಂತಂದ್ಬಿಟ್ಟು ಅಂತ. ಆ ರೀತಿ ಮಾಡಿದಾಗ ಅವ್ರದ್ದು ಸೇವೆ ದೇಶ ಸೇವೆ ಅಂತ. ಭಾರತ ಒಪ್ಪ ಭಾರತದಲ್ಲಿ ಬಡತನ ಇಲ್ಲಪ್ಪ ಅಂತ ಒಂದು ಬಂದುಬಿಟ್ರೆ ನಮಗೆಷ್ಟು ಖುಷಿ ಆಗಿಬಿಡುತ್ತೆ, ಹೌದಲ್ಲ? ಸೊ ಹಾಗಾಗಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಎಲ್ಲರೂ ಕೈ ಜೋಡಿಸಿ ನಿಮ್ಮ ನಿಮ್ಮ ಏರಿಯಾದಲ್ಲೇ ಅಕ್ಕಪಕ್ಕದಲ್ಲಿರೋರು ಯಾರಿಗೆ ಅವಕಾಶ ಇಲ್ಲ ಮಾಡಿಕೊಡಿ ಅಂತ ಕೇಳ್ಕೊಳ್ಳೋದಷ್ಟೇ ನಮ್ಮದು.
ಕೊನೆಯದಾಗಿ ಸುಶೀಲಮ್ಮ, ಇಂದಿನ ಯುವ ಪೀಳಿಗೆಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ ನಮ್ಮ janataatv ಮೂಲಕ?
ನಾನು ಯುವಜನರಿಗೆ ಹೇಳ್ತಾ ಇದ್ದೇನೆ, ಮೊದಲನೇದಾಗದೇನೇನೋ ಇದೆಲ್ಲಪ್ಪ ಕೊಡ್ತಾ ಪಡ್ತಾ ಅದು ಮಾಡಬೇಡಿ ಅಂತ ಮೊದಲನೇದಾಗಿ. ಎರಡನೇದಾಗಿ ಚೆಂದ ಓದಿ ಕೆಲಸ ಸಿಗುತ್ತೆ, ಇಲ್ವಾ ನಿಮ್ಮ ಲೆವೆಲ್ಗೆ ಯಾವ ಕೆಲಸ ಆಗುತ್ತೋ ಅದು ಮಾಡಿ. ಕುಟುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಯಂಗ್ಸ್ಟರ್ಸೇ ನೋಡ್ಕೋಬೇಕಲ್ಲ, ತಂದೆ ತಾಯಿ ಮಾಡ್ತಾರೆ, ಇವರು ಒಂದು ಕೈ ಜೋಡಿಸ್ಬಿಟ್ರೆ ಯಂಗ್ಸ್ಟರ್ಸು ಇನ್ನು ಮನೆ ಬೆಳೆಯುತ್ತೆ, ಹೌದಲ್ಲ? ಝೀರೋಯಿಂದ ಮೇಲೆ ಬರಬೇಕಲ್ವಾ? ಝೀರೋಯಿಂದ ಮೇಲೆ ಬರಬೇಕಂದ್ರೆ ಆ ಝೀರೋ ಈ ಕಡೆ ಪಕ್ಕದಲ್ಲಿ ಅಂಕಿ ಹಾಕ್ಕೊಂಡು ಹೋಗಬೇಕು, ಈ ಕಡೆನೇ ಇದ್ದರೆ ಅಲ್ಲೇ ಇರಬೇಕಾಗತ್ತೆ. ಪ್ಲ್ಯಾನ್ ಮಾಡ್ಕೋಬೇಕಷ್ಟೆ. ಪ್ಲ್ಯಾನ್ ಮಾಡ್ಕೊ. ಈಗ ನಿಮ್ಗೆ ಉದಾಹರಣೆ ಕೊಡ್ತೀನಿ, ನಮ್ಮಲ್ಲಿ ಹಪ್ಪಳ ಸಪ್ಪಳ ಹಪ್ಪಳ ಸಪ್ಪಳ ಅಂತ ಒಂದು ಬಂದಿತ್ತು, ನಿಮ್ಮ ಪೇಪರಲ್ಲಿ ಬಂದಿತ್ತು ಗೊತ್ತಿಲ್ಲ, ಕರ್ನಾಟಕ ದರ್ಶನದಲ್ಲಿ ಬಂದಿತ್ತು. ಅವರು ನಮ್ಮಲ್ಲಿ ಟ್ರೈನಿಂಗ್ ತೊಗೊಂಡ್ರು. ಅವ್ರು ಟ್ರೈನಿಂಗ್ ಆದಮೇಲೆ ಹಪ್ಪಳ ಎಲ್ಲಿ ಮಾರಾಟ ನಾವೇ ತೊಗೊಳ್ತೀವಿ ಬನ್ನಿ ಅಂತ ತರಿಸ್ಕೊಳ್ತಾ ಇದ್ವಿ ನಾವು. ತರಿಸ್ಕೊಂಡು ನಾವೇ ಬಳಸ್ಕೊತಾ ಇದ್ವಿ. ಇಲ್ಲಿ ಪ್ಯಾಕ್ ಮಾಡಿಬಿಟ್ಟು ಇಲ್ಲಿ ಬರೋರಿಗೆಲ್ಲ ಮಾರಾಟ ಮಾಡ್ತೇವೆ. ಆಮೇಲೆ ಅವರೇ ಮಾರಾಟ ಮಾಡೋಕ್ಕೆ ಶುರು ಮಾಡಿದ್ರು.
ಇಡೀ ಗ್ರಾಮದಲ್ಲಿ ಎಲ್ಲರೂ ಹಪ್ಪಳ ಮಾಡೋಕ್ಕೆ ಶುರು ಮಾಡಿದ್ರು. ಇವರು ಹೆಣ್ಮಕ್ಳೆಲ್ಲ ಹಪ್ಪಳ ಮಾಡೋದು, ಗಂಡು ಮಕ್ಕಳೆಲ್ಲ ಮಾರಾಟಕ್ಕೆ ಹೋಗೋದು. ಎಲ್ಲಿ ಬಾಂಬೆ ಆ ಕಡೆ ಎಲ್ಲ ಮಾರಾಟ. ಅದಕ್ಕೆ ಹಪ್ಪಳ ಸಪ್ ಸಪ್ಪಳ ಅಂದರೆ ಹಪ್ಪಳ ಸಪ್ಪಳ ಮಾಡುತ್ತಲ್ಲ ಅಂತ ಹೇಳಿಬಿಟ್ರು. ಅವರೊಂದು ಮಾಡಿಕೊಂಡು ಚಿಕ್ಕ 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 ಮನೇಲಿದ್ದವರು ದೊಡ್ಡ ಮನೆ ಮಾಡಿಕೊಂಡು ತಾಸಿ ಮನೆ ಮಾಡಿಕೊಂಡು ಚೆಂದ ಇದ್ದಾರೆ. ಅವರೊಂದು ಕೋಪ್ರೇಟಿವ್ ಸೊಸೈಟಿ ಮಾಡ್ಕೊಂಡಿದ್ದಾರೆ. ಎಲ್ಲರನ್ನೆಲ್ಲ ಮಾಡಿಕೊಂಡು ಬಂದ ಹಣವನ್ನು ಶೇಖರಣೆ ಮಾಡಿ ಇನ್ನು ಎರಡು ಮೂರು ಕೋಟಿ ಇಟ್ಟಿದ್ದಾರೆ. ಯಾಕೆ ಹೆಂಗಾಯಿತು? ಹಪ್ಪಳ ಮಾಡೋದು ಅದು ಕೀಳ ಇಲ್ಲ. ಅಲ್ಲಿ ಎಷ್ಟು ಜನ ಕೆಲಸ ಆಯಿತು? ಗಂಡಸರಿಗೂ ಕೆಲಸ ಆಯಿತು, ಹೆಣ್ಮಕ್ಳಿಗೂ ಕೆಲಸ ಆಯಿತು, ಮಕ್ಕಳು ಓದ್ಸೋಕ್ಕಾಯಿತು, ಮನೆ ಆಯಿತು. ಏನು ಬೇಕು? ಅಷ್ಟೇ ಬೇಕಲ್ವ? ಅಷ್ಟಕ್ಕೆ ಏನು ಬೇಕು ಮಾಡ್ಕೊಂಡು ಹೋಗ್ತೇವೆ. ತೀರಾ ನಂಗೆ ಬಾಂಗ್ಲೆ ಬಂಗ್ಲೆ ಬೇಕು ಅಂತಂದರೆ ಸಿಗಲ್ಲ, ಹೌದಲ್ಲ? ನಾವು ಇರೋದಕ್ಕೆ ಮನೆ ಇರೋಂಗೆ ಮಾಡಿಕೊಂಡಾಗ ತೃಪ್ತಿ ಇರಬೇಕಾಗತ್ತೆ. ನಮ್ಗೆ ಅದು ಎಟಕ್ಲಾರ್ದಿದ್ದಕ್ಕೆ ಕೈ ಹಾಕಿ ಹಾಕಿ ಬೀಳ್ತಾ ಇತ್ತಂದರೆ ಬೀಳ್ತಾನೆ ಇರಬೇಕಾಗತ್ತೆ. ಎಟ್ಕುವಂಥದ್ದು ತೊಗೊಂಡ್ಬಿಟ್ಟು ಮಾಡ್ತಂದರೆ ಮುಂದಕ್ಕೆ ಹೋಗ್ಬೋದು.
ಸಾಕಷ್ಟು ವಿಷಯಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ, ಧನ್ಯವಾದ ನಿಮ್ಗೆ.
ಖುಷಿ ಆಯಿತು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಸುಶೀಲಮ್ಮ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ಲಾವಣ್ಯ, ಬೆಂಗಳೂರು.